ಟೈಮ್ ಬೇರೆ ಆಗೋಯ್ತು, ಒಂಬತ್ತು ಹತ್ತು ಗಂಟೆ. ಗಾಡಿಯಲ್ಲಿ ದುಡ್ಡು ಬೇರೆ ಐತೆ, ಬೇಗ ಮನೆಗೆ ಹೋಗ್ಬಿಡೋಣ.
ಗಾಡಿ ತಗೊಂಡು
ಯಾವನು ಮಿಕಾ ತರ ಇದ್ದಾನೆ. ಬರ್ಲಿ ಬರ್ಲಿ ಬರ್ಲಿ, ನನ್ನ ಮಗನ ಅಡ್ಡಾಕಿದ್ರೆ ಸ್ವಲ್ಪ ಕಾಸು ಸಿಗುತ್ತೆ.
ಹಾ, ಬೇಗ ಹೋಗ್ಬಿಡೋಣ ಮನೆಗೆ.
ಮಗ ಬೇಗ ಹೋಗ್ಬೇಕು. ಏಯ್ ಏಯ್ ನಿಂತ್ಕೊಳ್ಳೋ ನಿಂತ್ಕೊಳ್ಳೋ, ಏಯ್ ನಿಂತ್ಕೋ ನಿಂತ್ಕೋ ನಿಂತ್ಕೋ.
ಏ ಯಾರೋ ಇದು? ಏ
ರೆಡಿ ಹಾಕು, ಇಳಿ ಇಳಿ ಕೆಳಗಡೆ ಇಳಿ.
ಯಾರೋ ಇವರು? ಗೊತ್ತಿರೋರ? ಏ ಯಾಕಣ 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 ಅಣ್ಣ ದುಡ್ಡೆಲ್ಲ ಇಲ್ಲ ಅಣ್ಣ.
ತೆಗಿಯೋ ದುಡ್ಡು ತೆಗಿಯೋ. ಏಯ್ ತೆಗಿಯೋ, ಹಾ ತೆಗಿಯೋ ದುಡ್ಡು ತೆಗಿಯೋ ತೆಗಿಯೋ ತೆಗಿಯೋ, ಇಲ್ಲ ತೆಗಿ.
ಯಾರಣ್ಣ ನೀವು? ಇಲ್ಲ ಅಣ್ಣ. ಯಾಕಣ ಯಾಕಣ ದುಡ್ಡೆಲ್ಲ ಇಲ್ಲ ಅಣ್ಣ. ಇಲ್ಲ ಅಣ್ಣ, ಇಲ್ಲ ಅಣ್ಣ, ಅಣ್ಣ ದುಡ್ಡೆಲ್ಲ ಇಲ್ಲ ಅಣ್ಣ, ಇಲ್ಲ ಅಣ್ಣ.
ಮೊಬೈಲ್ ಜಾಸ್ತಿ ಮಾತಾಡಿದ್ರೆ ಚುಚ್ಚು ಬಿಡ್ತೀನಿ ಮಗನೇ.
ಅಯ್ಯೋ ಅಣ್ಣ, ಬೇಡ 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 ಅಣ್ಣ.
ತೆಗಿ ತೆಗಿ ಮೊಬೈಲ್ ತೆಗಿ
ಆಯ್ತಣ್ಣ ಆಯ್ತಣ್ಣ ಆಯ್ತಣ್ಣ.
ತೆಗಿ ಪರ್ಸ್ ತೆಗಿ.
ನಾನು ಪರ್ಸೆಲ್ಲ ಇಲ್ಲ ಅಣ್ಣ, ನಾನು ಪರ್ಸೆಲ್ಲ
ಐ ದುಡ್ಡು ತೆಗಿಯೋ.
ಇಲ್ಲ ಅಣ್ಣ, ದುಡ್ಡೆಲ್ಲ ಇಲ್ಲ ಅಣ್ಣ, ಇಲ್ಲ ಅಣ್ಣ, ಇಲ್ಲ ಅಣ್ಣ, ನಿಜವಾಗ್ಲೂ ಇಲ್ಲ ಅಣ್ಣ.
ಗಾಡಿ ಕೈ ಕೊಡು.
ಅಣ್ಣ ಗಾಡಿ ಮನೇಲಿ ಬೈತಾರಣ್ಣ.
ಗಾಡಿ ನಿನ್ ಗಾಡಿ ಮುಖ್ಯನಾ ನಿನ್ ಜೀವ ಮುಖ್ಯನಾ?
ಅಣ್ಣ ಜೀವ ಜೀವ ಅಣ್ಣ.
ಕೊಡು ಗಾಡಿ ಕೊಡು.
ಆಯ್ತು ಆಯ್ತಣ್ಣ ಆಯ್ತಣ್ಣ, ನನ್ನ ಬಿಟ್ಬಿಡಿ ಅಣ್ಣ ಪ್ಲೀಸ್ ಅಣ್ಣ. ಅಣ್ಣ ಅಣ್ಣ ಬಿಟ್ಬಿಡಣ್ಣ ನನ್ನ. ಬಸ್. ಹ್ಞೂ ಅಣ್ಣ, ಹಾಂ ಹೌದಣ್ಣ.
ಗಾಡಿ ನಿಲ್ತಾನೆ. ಎಷ್ಟೊಂದ್ ಎರಡು ಲಕ್ಷ ಇದೆಯಾ?
ಅಣ್ಣ ಇಲ್ಲ ಅಣ್ಣ, ಬರೀ ಅರವತ್ತು ಸಾವಿರ.
ಎಲೆಕ್ಟ್ರಿಕ್ ಗಾಡಿ ತಾನೆ?
ಹೌದಣ್ಣ. ಅಣ್ಣ ನಮ್ಮನ್ನು ಬಿಟ್ಬಿಡೋಣ.
ಎಲ್ಲಾದ್ರೂ ವಿಷಯನ ಬಾಯ್ಬಿಟ್ರೆ ಅಷ್ಟೇ.
ಇಲ್ಲ ಇಲ್ಲ ಅಣ್ಣ, ಆಯ್ತಣ್ಣ, ನಮ್ಮನ್ನು ಬಿಟ್ಬಿಡೋಣ. ಇಲ್ಲ ಅಣ್ಣ, ಆಯ್ತಣ್ಣ.
ಹ್ಮ್ ಎರಡು ಮೊಬೈಲು, ಒಂದು ಸೆಕೆಂಡ್ ಐದ್ ಸಾವಿರ, ಐದ್ ಸಾವಿರ, ಹತ್ತು ಸಾವಿರ. ಗಾಡಿ ಗಾಡಿ ಓಹೋ, ರಿಮೋಟ್ ಕೀನೇ ಬೇರೆನಾ? ಹೆಂಗ್ ಅಪ್ಡೇಟ್ ಮಾಡೋದು? ಇರ್ಲಿ, ಸ್ವಲ್ಪ ಆ ಕಡೆ ಹೋಗೋಣ.
ಹ್ಞೂ
ಗುರು ನಿನ್ ಗಾಡಿ ಐದು ನಂದು ಐದು ಲಕ್ಷ ಉಳಿಸು ಗುರು.
ಅಯ್ಯೋ ಹ್ಞೂ ಕಣೋ, ನನ್ನ ಗಾಡಿನೂ ಉಳೀತು, ನಿನ್ನ ಕಾಸು ಉಳೀತು. ಹ್ಞೂ ಬಾ ಗಾಡಿ ಹತ್ರ ನೋಡೋಣ, ಅವ್ರು ಓಡೋದ್ರು.
ಹೌದಲ್ವ ಗುರು?
ಹಾಂ ಹೋದ್ರು ಹೋದ್ರು. ಪಾಪ ಬಾರ ಬೇಗ.
ಮಗ ಬೇಗ ಡಿಕ್ಕಿ ತೆಗಿಯೋ, ದುಡ್ಡು ಏನಾಯ್ತು ನೋಡೋಣ ಬೇಗ.
ಅಯ್ಯೋ ಹೌದಲ್ಲಿ ನಿನ್ ದುಡ್ಡು.
ಐದು ಲಕ್ಷ ದುಡ್ಡು ಬೇರೆ ಐತೆ ಮಗ.
ಹ್ಮ್
ಇದು ಖುಷಿ ಆಯ್ತು.
ನಿನ್ ದುಡ್ಡು ಸೇಫು, ನನ್ನ ಗಾಡಿನೂ ಸೇಫು.
ಮಗ, ನಿನ್ ಗಾಡಿಲಿರೋ ಆಂಟಿ ಥೆಫ್ಟ್ ಸಿಸ್ಟಮ್ ನಮ್ ಗಾಡಿನ ನನ್ನ ನಿನ್ ಗಾಡಿನ ನನ್ನ
ಹ್ಮ್ ಹಾ ಲೋ ನೋಡು, ಗಾಡಿ ವೇಸ್ಟ್ ಅಂತಿದ್ದೆ, ಅರವತ್ತು ಸಾವಿರ ಅಂತ ಇದ್ದೆ, ನೋಡ್ದ ಇವಾಗ ಆಂಟಿ ಥೆಫ್ಟ್ ಲಾಕ್ ಹೆಂಗಿದೆ ನೋಡ್ದ ನಮ್ ಗಾಡಿದು.
ನಿನ್ ಗಾಡಿನೇ ನನ್ ದುಡ್ಡು ಉಳಿಸು ಮಗ.
ಹಾ, ಅದಕ್ಕೆ ಹೆಂಗೋ ಸೇಫ್.
ನಡಿ ಮಗ, ಬೇಗ ಹೋಗ್ಬಿಡೋಣ.
ಬೇಗ ಹೋಗ್ಬಿಡೋಣ, ಬೇಗ ಹೋಗ್ಬಿಡೋಣ, ಬಾ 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 ಬಾ, ಹತ್ತು ಗಾಡಿ ಬೇಗ, ಹತ್ತು ಗಾಡಿ ಬೇಗ ಹೋಗ್ಬಿಡೋಣ. ಹಾ, ಹೆಂಗೆ ನಮ್ ಗಾಡಿ? ಇವಾಗ ನಮ್ ಗಾಡಿಯಲ್ಲಿ ಸ್ಪೀಡ್ ಮೋಡ್ಸ್ ಇದೆ, first second third, cruise control ಇದೆ, ರಿವರ್ಸ್ ಗೇರ್ ಇದೆ. ನೀವು ನೋಡ್ದಂಗೆ ಇವಾಗ ಆಂಟಿ ಥೆಫ್ಟ್ ಲಾಕ್ ಚೆನ್ನಾಗಿದೆ ಅಲ್ವಾ? ಸೊ ನೋಡಿದ್ರಲ್ಲ ಸೇಫ್ಟಿ ಹೇಗಿದೆ ಅಂತ. ಬಟ್ ಪ್ರೈಸ್ ಕಡಿಮೆ ಇರ್ಬೋದು ಅಷ್ಟೇ, ಫೀಚರ್ಸ್ ಎಲ್ಲ ಏನು ಕಡಿಮೆ ಇಲ್ಲ. ಸೊ ಇದು ಫಾರ್ಟಿ ಏಯ್ಟ್ ವೋಲ್ಟ್ಸು ನಿಮ್ಗೆ ಐವತ್ತೈದು ಮೈಲೇಜ್ ಬರುತ್ತೆ, ಬರೀ ಐವತ್ತು ಸಾವಿರ. ಸೊ ಇದು ನಿಮ್ಗೆ ಎಪ್ಪತ್ತು ಮೈಲೇಜ್ ಬರುತ್ತೆ, ಬರೀ ಐವತ್ಮೂರುವರೆ ಸಾವಿರ. ಇದು ತೊಂಬತ್ತರಿಂದ ನೂರು ಮೈಲೇಜು, ಬರೀ ಅರವತ್ತು ಸಾವಿರಗೆ ಸಿಗ್ತಾ ಇದೆ ನಿಮ್ಗೆ. ಬಾಡಿ ಅನ್ಬ್ರೇಕಬಲ್ ಬಾಡಿ ಇದು, ಏನೂ ಆಗಲ್ಲ ಬಾಡಿ, ಎಷ್ಟೇ ಹೊಡೆದ್ರು ಏನೂ ಆಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ ಬಾಡಿ.
ಎಷ್ಟು ಮೈಲೇಜ್ ಬರುತ್ತೆ ಸರ್ ಈ ಗಾಡಿ ಈಗ?
ಸರ್, ಇದು ಒಂದ್ಸತಿ ಚಾರ್ಜ್ ಮಾಡಿದ್ರೆ ಒಂದು ಏಯ್ಟಿಂದ ನೈಂಟಿ ಕಿಲೋಮೀಟರ್ ಬರುತ್ತೆ ಸರ್.
ಏಟ್. ಓ, ಈಗ ಈಗ ಅಪ್ಡೇಟೆಡ್ ಮಾಡ್ರು ತಗೊಂಡಿದ್ದೀರಾ?
ನೋಡಿ ಫ್ರೆಂಡ್ಸ್, ಗಾಡಿ ರೇಟ್ ಕಡಿಮೆ ಇರ್ಬೋದು, ಬಟ್ ಫೀಚರ್ಸ್ ಏನು ಕಡಿಮೆ ಇಲ್ಲ ನಮ್ಮ ಗಾಡೀಲಿ. ನೀವು ಎಲ್ಲನ ಫಂಕ್ಷನ್ಗೆ ಹೋಗ್ತೀರಾ ನೋಡಿ, ಡೈರೆಕ್ಟ್ ಆಗಿ ಈ ತರನೇ ಆನ್ ಮಾಡ್ಬೋದು, ಗಾಡಿ ಆನ್ ಆಗುತ್ತೆ. ಇವಾಗ ದಸರಾ ಬರ್ತಾ ಇದೆ, ಸೊ ಏನ್ ಆಫರ್ ಏನ್ ಆಫರ್ Venu Motors ಕಡೆಯಿಂದ ಅಂತ ಎಲ್ಲ ಕಸ್ಟಮರು ಕೇಳ್ತಾ ಇದ್ರಲ್ವಾ. ಈ ಆಯುಧ ಪೂಜೆಗೆ ಬನ್ನಿ, ಅರವತ್ತು ಸಾವಿರ ರೂಪಾಯಿಗೆ ತೊಂಬತ್ತು ಮೈಲೇಜ್ ಬರೋ ಗಾಡಿ ಕೊಡ್ತಾ ಇದೀವಿ. ಸೊ ನಿಮ್ಗಿದು ಡಿಸೆಂಬರ್ ಕೊನೆವರೆಗೂ ಮಾತ್ರ, ನಿಮ್ಗೆ ಈ ಡಿಸೆಂಬರ್ ವರೆಗೂ ಧರ್ಮಾವರಂ Venu Motors ಅಲ್ಲಿ ಎಷ್ಟು ಪ್ರೈಸ್ಗೆ ನೀವು ವೆಹಿಕಲ್ ತಗೊಂತಾ ಇದ್ರೋ ಅದೇ ಪ್ರೈಸು ನಿಮ್ಗೆ ಪೀಣ್ಯ ವಿಜಯ್ ಇ ವಿ ಅಲ್ಲಿ ಅದೇ ಪ್ರೈಸ್ ಕೊಡ್ತಾ ಇದೀವಿ. ಪ್ಲಸ್ ನಿಮ್ಗೆ ಸರ್ವಿಸ್ ಇಲ್ಲೇ ಕೊಡ್ತೀವಿ. ಸೊ ಇಲ್ಲೇ ಬನ್ನಿ, ಇಲ್ಲೇ ಗಾಡಿ ತಗೊಳ್ಳಿ, ಇಲ್ಲೇ ಸರ್ವಿಸ್ ಮಾಡಿಸ್ಕೊಳ್ಳಿ. ವಾಟರ್ ಪ್ರೂಫ್ ಮೋಟ್ರು, ನೀರಲ್ಲಿ ಅರ್ಧ ಮುಳುಗೋದ್ರೆ ಫುಲ್ ಮುಳುಗೋದ್ರೆ ಅಂತಲ್ಲ, ಗಾಡಿನೇ ನೀರಲ್ಲಿ ಹೋಗ್ಬಿಡ್ಲಿ ಮೋಟ್ರ್ ಸಮೇತ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಟ್ರೆ ವಾಟರ್ ಪ್ರೂಫ್ ಮೋಟ್ರು, ಏನು ತೊಂದರೆ ಆಗಲ್ಲ ನಿಮಗೆ. ವಾರಂಟಿ ಬಂದು ಒನ್ ಇಯರು. ಹಂಗಂತ ಇದನ್ನು ಸೇಮ್ ಬ್ಯಾಟ್ರಿ ತರಾನೇ ತಿಳ್ಕೊಬೇಡಿ, ಒನ್ ಇಯರ್ ಅಷ್ಟೇ ಅಂತ. ಇದಕ್ಕೆ ನಾವು ಗ್ಯಾರಂಟಿ ಕೊಡ್ತೀವಿ ಸೇಮ್ ಮೂರರಿಂದ ನಾಲ್ಕು ವರ್ಷ, ಏನೂ ಆಗಲ್ಲ. ನಿಮ್ಮ ನೀವು ಹೆಂಗ್ ಯೂಸ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ ಫ್ರೆಂಡ್ಸ್, ಈಗ ಓವರ್ ಆಲ್ ವಿಡಿಯೋ ನೋಡಿದ್ರೆ Venu Motors ನ ಥಂಡರ್ ಮತ್ತೆ ವೆನ್ಯೂ ಅಂತ ಎರಡು ಮಾಡೆಲ್ ಇದೆ. ಮತ್ತೆ ನಿಮಗೆ ಈ ಗಾಡಿ ಇಷ್ಟ ಆಯ್ತು ಅಂತಂದ್ರೆ ನೀವು ಗಾಡಿ ತಗೋಬೇಕಾದ್ರೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಇವರು ಅಡ್ರೆಸ್ ನ ಹೇಳ್ತಾರೆ. ಸರ್, ನಿಮ್ಮ ಅಡ್ರೆಸ್ ಹೇಳ್ಬಿಡಿ.
ನಮ್ಮ ಶೋರೂಮ್ ಅಡ್ರೆಸ್ ಬಂದು Peenya second stage, Thigalarapalya main road. ಏನಾದ್ರೂ ಇನ್ನೂ ಇನ್ಫಾರ್ಮೇಶನ್ ಬೇಕಾದ್ರೆ ವಿಡಿಯೋದಲ್ಲಿ ನನ್ನ ನಂಬರ್ ಇರುತ್ತೆ, ಕಾಲ್ ಪಿಕ್ ಮಾಡಿಲ್ಲ ಅಂದ್ರೆ ಮೆಸೇಜ್ ಮಾಡಿ, ನಾನೇ ಕಾಲ್ ಬ್ಯಾಕ್ ಮಾಡ್ತೀನಿ. ಇನ್ನೂ ಇನ್ಫಾರ್ಮೇಶನ್ ಬೇಕು ಅಂದ್ರೆ ಕಾಲ್ ಮಾಡಿ, ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ ಗಾಡಿ ಬಗ್ಗೆ.
ಇದುವರೆಗೂ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.